ಒಂದು ಚಿಕ್ಕಬಳ್ಳಾಪುರ ಎಸ್ಪಿ ಒಂದು ಸೋಕಸ್ ನೋಟಿಸ್ ಆಗಿತ್ ಮಿಲಾಡ್ ಆ ಅಫೆನ್ಸು ಫೋರ್ ಫಿಫ್ಟಿ ಸೆವೆನ್ ತ್ರೀ ಏಯ್ಟಿ ಮಾರ ಹಾ ಅದ್ರಲ್ಲಿ ಅರೆಸ್ಟ್ ಮಾಡ್ಕೊಂತಂದಾರ್ ಮ್ಯಾಲ ಬೆಳಿಗ್ಗೆ ಅಂದ್ರೆ ಯಾರ್ ಯಾರ್ನ ಅರೆಸ್ಟ್ ಮಾಡ್ಕೊಂಡ್ ಬಂದಾರ ಆಹ್ ನಾ ಹಾ ಅವ್ರ ಮುಂಚೆ ಮಾಡಿದಿಲ್ಲ ಎಸ್ಪಿ ಅವ್ರ ಅವ್ರಿಗೆ ಸೋಕಸ್ ನೋಟಿಸ್ ಆಗಿತ್ ಮಿಲಾಡ್ ಅವ್ರ ಶೋಕಸ್ ನೋಟಿಸ್ ಆಗಿದೆ ಕೆಡ್ಕೊಂಡ್ ಬಂದಾರೆ ಇಲ್ದ್ರ ಯಾಕೆ ಹಿಡ್ಕೊಂಡ್ ಬರ್ತಿದ್ರು ಇಲ್ಲದ ಯಾಕೆ ಹಿಡ್ಕೊಂಡ್ ಬರ್ತಿದ್ರು ಬುಡಕ್ ಹಾಕೊಂಡ್ ಕೋತಿದ್ದೆ ನಲ್ಲಿ ಆ ಆಲ್ ರೈಟ್ ಒಂದು ರಿಮಾಂಡ್ ಮಾಡಿಬಿಡಿ ಅಷ್ಟೇ ಆ ಫೈಲ್ ತರಿಸಿ ರಿಮಾಂಡ್ ಮಾಡಿಬಿಡಿ ಹಾ ಅವ್ರ ಹತ್ರ ಮೆಮೋ ನೀವು ಸುಮ್ಮನೆ ಹಂಗೆ ಯಾಕೆ ಮಾಡ್ತೀರಿ ಒಳ್ಳೆ ಚೆನ್ನಾಗಾಯ್ತಲ್ಲ ಅವ್ರ ಥರ ಮೆಮೊ ತಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ಎಂಡದು ಲಿಸ್ಟು ಹಾಂ ಎಸ್ ಅಲ್ಲಿ ಎಸ್ ಪಿ ಯಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡ್ಬೇಕು ಎಸ್ ಪಿ ಯಲ್ಲಿ ಶೋಕಾಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಅದು ಎಸ್ ಪಿ ಯಲ್ಲಿ ಕೇಳಿದೆ ದುರಂಕಾರ ಇನ್ನೋರ್ಗೆ ಕೋರ್ಟ್ಗೆ ಬರ್ದೇರೋ ಅಂತದ್ದು ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ಅವ್ರು ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ಲು ಸೊಂಟದ ಕೆಳಗಡೆದೇನೆ ಜನ್ಮ ಜಾಲ ಇಂಥ ಮಕ್ಳ ಅಂತ ಮಕ್ಳ ಅಂತ ಶುರು ಹಚ್ಕೊಂಡು ಇವ್ ನೀವುಗಳಿಂದ ನಾನಲ್ಲೋಗಿ ನಿಂತ್ಕೋಬೇಕು ಅಂತ ಇಷ್ಟೊತ್ತಿಗೆ ಆಗ್ಲೇ ಅವ್ನಿಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ನಲ್ಲಿ ನಲ್ಲಿ ಬಂತು ಅಂತಂದ್ರೆ ಬಂದು ಕನ್ ಇದ್ರ ಮೇಲೆ ಒರೆಸಿ ಐವತ್ತು ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಮಿತಿ ನಾಗರಿಕ ಸಮಿತಿ ಅಂತ ಎಲ್ಲ ಅನಾಗರಿಕರ ಮೈಂಡ್ ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರಲ್ಲ ಮುಂಚೆ ಕೊಟ್ಟಿದ್ದನ್ನು ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿದ್ದು ಒಂದು ಹಾಕಿದ್ರು ಮೈಲಾಡ್ ಅದು ಹದಿನಾರನೇ ತಾರೀಕು ಆ ಊರಿಗೆ ಹೋಗಿದ್ದೆ ಅವನು ಡ್ರೈವರು ಆ ಊರಲ್ಲಿ ಸಿಕ್ಕಿಲ್ಲ ನೆಕ್ಸ್ಟ್ ಇವಾಗ ಹೆಂಗ್ ಸಿಕ್ಕುಟ್ನಂತೋ ಇವಾಗ ಹೆಂಗ್ ಅಂತು ಅವ್ನು ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದು ಬಿಡ್ತಾ ಸ್ವಾಮಿ ಮಾವನ್ ಮನೆಗೆ ಅಂತ ಸಿಕ್ಬಿಟ್ ಸಿಕ್ಬಿಟ್ನಂತು ಅವ್ ಯಾರು ಕರ್ಕೊಂಡ್ ಜೊತೆಗೆ ಯಾರು ಬಂದಾರೋ ಈ ಕಡೆ ಬಾರ ಇಲ್ಲಿ ಯಾರು ಬಂದಾರೋ ಮಾತಾಡಿ ಮಗ ಹೆಂಡತಿ ಮಕ್ಕಳು ಸೋದರ ಮಾವ ಯಾರು ಬಂದಾರೋ ಮಗ ಬಂದೆ ಅಲ್ಲಿ ಯಾಕೆ ನಿಲ್ಸಿದಿ ಒಳಕರಿ ಅವನೇನ್ ಹಿಡಿಯಲ್ಲ If I may be permitted to submit in this matter, you have no locus. Please, no, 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 sir. This you company. have no locus unless you appear by filing the power. Please. This fellow jumped the bail. Please. Better in such cases, you don't appear. Please. You understand that? Otherwise, he is to pay the entire bond amount right now. Will he pay? What I was instructed, Menard, if I may be permitted to submit, that Menard on the previous occasion, Menard, I am not on record. ಮೆಲಾಡ್ ಮೆಲಾಡ್ ಕೌನ್ಸಿಲ್ ನಾಟ್ ನಾಟ್ ವೆದರ್ ಯು ಆರ್ ನೋ ನೋ ಅಂಥವೆಲ್ಲ ಕತೆಗಳೆಲ್ಲ ನಮ್ಮ ಕೋರ್ಟ್ ಅಲ್ಲಿ ಹೇಳಬೇಡಿ ಕಾಗಕ್ಕ ಗೊಪಕ್ಕ ಬಿಟ್ಬಿಡಿ ಸಾಕಲ್ಲಿಗೆ ಅದಕ್ಕೆ ನಾನು ಹೇಳಿದೆ ನೀವು ಅದಕ್ಕೆಲ್ಲ ಇಂಥದ್ದೆಲ್ಲ ಕೆಲ ಬರಬಾರ್ದು ಅಂತ ಕೋರ್ಟ್ನಲ್ಲಿ ನಲ್ಲಿ ಯಾವತ್ತು ಒಂದ್ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕೆಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಆಗಲ್ಲ ನಾವು ಇವಾಗ ನೀವು ಅಪಿಯರ್ ಇದ್ದರೂ ಕೂಡ ಯಾರು ಹಮಿ ಕಸ್ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋ ಅಂತದ್ದು ಹಂಗೆಲ್ಲ ಏನು ಮಾಡೋ ಅಂತದ್ದು ಇಲ್ಲ ಆತರ ಯಾರೋ ಅವ್ರು ಯಾರೋ ಬಂದ್ರು ಅಂತ ನಮ್ಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾ ಅಷ್ಟೇ ಸಿಂಪಲ್ ಈ ಮಳೆ ಬಂದ್ ಆಟ ನಿಂತೋಗ್ಲಿ ಅದ್ಯಾರೋ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗ್ಬಿಡ್ಲಿ ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತಿವಿ ಅಂಥದ್ದೇನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗೆ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಇವತ್ತು ಎಷ್ಟು ಕಟ್ತಾನೆ ಕಟ್ಟಿದ್ರೆ ಈಗಲೇ ಬಿಡ್ತೀನಿ ಪ್ಲೀಸ್ ಮಾತಾಡ್ತೀನಿ ಬಂದಿದ್ದಾನಲ್ಲ ಹಿಂದುಗಡೆ ಅದಕ್ಕೆ ಕರೆಸಿರೋದು ಅವ್ನ ಎ ಟಿ ಎಮ್ಮು ಆ ಟಿ ಎಮ್ಮು ಯಾವ ಯಾವ ಕಾರ್ಡಿಂದ ತೆಗೀತೀರ ತೆಗೀರಿ ಬಾಂಡ್ ಅಮೌಂಟ್ ಏನಿದೆ ರಿಮಿಟ್ ಮಾಡ್ತಾರೆ ಅಂತ ಹೇಳಿದ್ರು ಅಷ್ಟು ಅಷ್ಟು ಕೊಟ್ಟರೆ ಮಾತ್ರ ಹೊರಗೆ ಬಿಡೋದು ಇಲ್ಲದ್ರೆ ಸುಮ್ಮನೆ ತಕ್ಕಾ ಬಿಟ್ಟರೆ ಸಿಕ್ಕ ಅಂತ ಕೆ ಎಸ್ ಬಿಟ್ಟರೆ ಹಿಡಿದಿ ಪ್ರಿವಿಯಸ್ ಕೌನ್ಸಿಲ್ So, mean, you know, if my what is instructed, previous council also was here, my what have been instructed, my that the matter was heard. That is what my the previous council instructed. And my this court came to the conclusion that my if he deposits the fine amount of 25,000, my I'm not at all aware of what, my has occurred on the last occasion. Only on the instruction, my given by the previous council. So, my Lord, agreed, my that you would come and submit before this court. My also waited. In all fairness, my Lord, he was here. He and I N P there. ಬ್ಲಡ್ ಯೂಸ್ ಹಿಯರ್ ಟು ದಟ್ ಎಕ್ಸ್ಟೆಂಟ್ ಮಲ್ಲ ಮಾಡ್ಲಿ ಅವರು ದುಡ್ಡು ಕಟ್ಲಿ ಫಸ್ಟ್ ಆಯ್ತು ದುಡ್ಡು ಕಟ್ಲಿ ಎಂಡ್ ದಿ ಲಿಸ್ಟ್ ಸುಮ್ಮನೆ ಯಾಕೆ ಅದೇ ಪುರಾಣ ಮಾಡ್ಕೊಂಡು ಕೂತಿರ್ತಾರೆ ವೈ ಡು ಯು ಟೇಕ್ ಅಪ್ ದಿಸ್ ಮ್ಯಾಟರ್ಸ್ ನಾವು ನೋಡಿ ಇವಾಗ ಪುರಾಣ ಕೊಡೋದವ್ನ್ ಎಲ್ಲಾರ್ಗು ಏನು ಪುರಾಣ ಯಸ್ ಪ್ರೂವ್ ಯುವರ್ ಅಬ್ಜೆಕ್ಷನ್ ಬಿಡ್ಬೇಡಿ ಸರ್ ಬಿಟ್ರೆ ಸಿಗೋದಿಲ್ಲ ಅಂತ ಯಸ್ ಪ್ರೂವ್ ಇಟ್ ಆಕ್ಚುಲಿ ಬೆಳಿಗ್ಗೆ ಟೆನ್ ತರ್ಟಿಗೆ ಬಂದಿರ ಮೇಲೆ ಅದಕ್ಕೆ ನಾನು ಸಬ್ಮಿಷನ್ ಮಾಡಿಲ್ಲ ತಮ್ಮ ಮುಂದೆ ಟೆನ್ ತರ್ಟಿಗೆ ಬಂದ್ರು ಅಟ್ಟೆ ಯಾವಾಗ ಬಂದ್ರು ಅಟ್ಟೆ ಅಯೋಗ್ಯ ಇಟ್ಕೊಂಡ್ ಬಂದಿಲ್ವಲ್ಲ ನಮಗೆ ವೆರಿ ದಿ ಎಸ್ ಪಿ ದಟ್ಸ್ ವೈ ಐ ಆಸ್ಟ್ ಯು ವೆರಿ ದಿ ಎಸ್ಪಿ ಪಿ ಒಂದು ಹೈಕೋರ್ಟ್ ಇಂದ ಕೊಟ್ಟಿದ್ದ ನೋಟಿಸ್ ಜಾರಿ ಮಾಡಲ್ಲ ಅಂದ್ರೆ ಏನಕ್ಕೆ ಇರ್ಬೇಕ್ರಿ ಪ್ಲೀಸ್ ಟೆಲ್ ಮಿ ಇಟ್ ಈಸ್ ಯುವರ್ ಕೇಸ್ ಮೈ ಈಸ್ ಇಟ್ ಮೈ ಕೇಸ್ ನೋ ವಿಲ್ ಐ ಗೆಟ್ ಎನಿ ಸಡಿಸ್ಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ಇನ್ ಸೆಂಡಿಂಗ್ ಎ ಪರ್ಸನ್ ಟು ದಿ ಜುಡಿಷಿಯಲ್ ಕಸ್ಟಡಿ ನೋ ಇನ್ಫ್ಯಾಕ್ಟ್ ವಿರ್ ದಿ ಕಸ್ಟೋಡಿಯನ್ಸ್ ಆಫ್ ದೇರ್ ರೈಟ್ಸ್ ಆಲ್ಸೋ ಇಲ್ಲೋ ಡಸೆಂಟ್ ಕಮ್ ಇಸ್ ಎ ಕನ್ವಿಕ್ಟ್ ಇಸ್ ಎಂಗೇಟ್ ದಿ ಕೌನ್ಸಿಲ್ ಕೌನ್ಸಿಲ್ ಸೇ ಸರ್ ಐ ಎಮ್ ಅನೇಬಲ್ ಟು ಡೂ ಎನಿಥಿಂಗ್ ಸೊ ಪ್ಲೀಸ್ ಇಶ್ಯೂ ಎನ್ ಬಿ ಡಬ್ಲ್ಯೂ ಅಂದ್ರೆ ಕೌನ್ಸಿಲ್ಗೆ ಮೋಸ ಇವರು ಇಡ್ಕೊಂಬಾ ಅಂತ ಕರೆಸು ಅಂತ ಅಂದ್ರೆ ಬುಡಕ್ ಹಾಕೊಂಡು ಕುತ್ಕೋತಾರೆ ಏನ ಅಂತ ಮಹತ್ ಕಾರ್ಯ ಇದ್ದು ರಾಜಕಾರ್ಯ ಕೇಳಿ ಏನಂತ ಅದನ್ನ ಹೇಳ ಅವ್ರು ಎಸ್ ಪಿ ಇಲ್ಲ ಇವರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಿಟ್ಟಿದ್ದಾರೆ ಬೈಸ್ಕೊಂಬ ಹೋಗು ಅಂತ ಅವ್ರ ಬೈಸ್ಕೊಂಡ್ ಹೋಗಬೇಕು ಇವತ್ ಸಿಕ್ತವ್ ಅವತ್ ಸಿಗಲ್ವಾ ವಾರಂಟ್ ಗಿರೋ ಬೆಲೆ ವಾರೆಂಟ್ ಗಿರಬೇಕು ಈಗ ನ ಅವ್ರು ಬುಡಕ್ ಹಾಕೊಂಡು ಕೂತ್ಕೊಂಡ್ರು ಯಾಕೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೀನಿ ಆಮೇಲೆ ಅಂತ ಬರ್ದಾಕ್ತ ಇವಾಗ ಶೋ ಕಾಸ್ ಅಂದ್ವಿ ನೋಡಿ ಅದು ಎನ್ ಬಿ ಡಬ್ಲ್ಯೂ ಗಿಂತ ಪವರ್ಫುಲ್ ಯಾಕೆಂದ್ರೆ ಇವ್ರು ಬಿಡಕ್ಕೆ ಬಂತಲ್ಲ ಈಗ ಅದಕ್ಕೆ ಶೋ ಅಂತ ಕರೆದು ಅಲ್ಲ ಇವಾಗ ಬಂತದು ಕ್ರೈಮ್ ಮೀಟಿಂಗ್ ಏನು ಕತೆ ಕಲ್ಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡೋಕ್ಕೆ ಯಾರೂ ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಾಗಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರೆ ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನಡಿಯಕ್ಕೆ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನಡಿಯೋಕೆ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗದಲ್ಲಿ ಇನ್ನೇನಾಗುತ್ತೆ ಆಗುತ್ತೆ ಮೆನ್ ಮೆಟೀರಿಯಲ್ಲು ಶಾರ್ಟೇಜೇ ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನು ಬೇಕಾದ್ರೆ ಆಗುತ್ತೆ ಇವಾಗ ಬರ್ಲಿಲ್ವಾ ಹೆಂಗ್ ಬಂದ್ಬಿಟ್ಟ ಅವನು ಹೇಳಿ ಕೇಳಿ ತಪ್ಪಿತಸ್ಥ ಎರಡು ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ ಇವತ್ತಂಗ್ ಸಿಕ್ಬಿಟ್ನಂತೆ ಅವ್ರಿಗೆ ಅವತ್ತು ಊರಿಂದ ಹೋದವನು ಇವತ್ತಂಗ್ರಿ ಸಿಕ್ತ ಶೋಕಾಸ್ ನೋಟಿಸ್ ಅಂದ್ರೆ ಹೇಳಿದ್ರಿ ಏ ನೋಡ ದುಡ್ಡೆಲ್ಲ ಕಟ್ಟಬೇಕು ಅವನು ನಿಂದೇ ಬಾಂಡ್ ಮಾಡಿರೋದನ್ನ ಅದ್ ಕೊಟ್ರೆ ಇವತ್ತೇ ಬಿಡ್ತೀವಿ ಆಮೇಲೆ ಕೇಸ್ ನಡೆಯುತ್ತೆ ಮುಂದಕ್ಕೆ ಇಲ್ಲ ಅಂತಂದ್ರೆ ಜೈಲಲ್ಲಿ ಇರ್ಲಿ ನೀನ್ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಆ ಕಡೆ ಕರ್ಸ್ಬಿಡಿ ಆಮೇಲೆ ನೋಡೋಣ ಅದು ನಾಲ್ಕು ಗಂಟೆ ತಗೊಳ್ಳಿ ಸುಮ್ನೆ ಟೈಮ್ ವೇಸ್ಟ್ ಆಗ್ತಾ ಇದೆ